ನಮಸ್ಕಾರ ವೀಕ್ಷಕರೇ, ವಿಮರ್ಶೆ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಸಿಷ್ಠ. ಒಳ್ಳೆ ಕೆಲಸ ಮಾಡೋದಿಕ್ಕೂ ಕುಕೃತ್ಯಗಳನ್ನು ನಡೆಸೋದಿಕ್ಕೂ ಹಣ ತುಂಬ ಅವಶ್ಯಕ. ಅಮಾಯಕ ಜನರ ಪ್ರಾಣ ತೆಗಿಲಿಕ್ಕೂ ಹಣ ಬೇಕು. ಮೊನ್ನೆ ಅಷ್ಟೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಒಂದು ದೊಡ್ಡ ಘಟನೆ ನಡೆದಿದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಪಾಲ್ಗಾಂವ್ನಲ್ಲಿ ಭಯೋತ್ಪಾದಕರು ಮಾಡಿದಂಥ ದಾಳಿಯಿಂದ ಇಪ್ಪತ್ತಾರು ಹಿಂದೂಗಳು ತಮ್ಮ ಪ್ರಾಣವನ್ನ ತೆತ್ತಿದ್ದಾರೆ. ಈ ಭಯೋತ್ಪಾದಕರು ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳಿಕ್ಕೆ ಒಂದು ದೊಡ್ಡ ಮಟ್ಟದ ಆರ್ಥಿಕವಾದಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ಕೊಂಡಿರ್ತಾರೆ. ಅದಕ್ಕೆ terrorism ಫಂಡಿಂಗ್ ಅಂತ ಹೇಳ್ತಾರೆ. ಈ terrorism ಫಂಡಿಂಗ್ ಅನ್ನೋದು ಜಾಗತಿಕ ವಲಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಈ ಸಮಸ್ಯೆಗೆ ಎಷ್ಟು ಕಡಿವಾಣ ಹಾಕಿದ್ರೂ ಈ ಸಮಸ್ಯೆ ನೀಗುತ್ತಾ ಇಲ್ಲ. ಈ ಬೃಹತ್ತಾದಂತಹ ಒಂದು ದೊಡ್ಡ ಮೊತ್ತ ಒಂದು terrorism ಫಂಡಿಂಗ್ ಎಲ್ಲಿಂದ ಹೋಗ್ತಾ ಇದೆ, ಯಾವ ಕಡೆಯಿಂದ ಹೋಗ್ತಾ ಇದೆ, ಇದು ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವಾಗಿದೆ ಇವಾಗ. ಉಗ್ರ ಸಂಘಟನೆಗಳು ಹಣ ಸಂಗ್ರಹಕ್ಕೆ ಹೊಸ ದಾರಿಯನ್ನೇ ಹುಡ್ಕೊಳ್ತಾರೆ. ಯಾವುದಕ್ಕೆ ಕಡಿವಾಣ ಹಾಕಿ ಅವ್ರು ಇನ್ನೊಂದು ದಾರಿಯನ್ನು ಹುಡ್ಕೊಳ್ತಾರೆ. ಕೆಲವೊಂದು ಆಧಾರಗಳನ್ನು ನಾವು ನೋಡಿದಾಗ ಮೈ ಜುಮ್ಮೆನಿಸುತ್ತೆ. ಯಾಕೆ ಅಂತಂದ್ರೆ ಇದ್ರ ನಿರ್ಣಾಮ ನಿಜವಾಗ್ಲೂ ಸಾಧ್ಯವಾ ಅಂತ ನಮಗನ್ಸಿದೆ. ಯಾಕೆ ಭಯೋತ್ಪಾದಕ ದಾಳಿಯಲ್ಲಿ ಆ ದುಷ್ಟಶಕ್ತಿಗಳು ಸಂಗ್ರಹಿಸುವ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು ಹಾಗೂ ಆತ್ಮಹತ್ಯೆ ಬಾಂಬ್ಗಳ ಕುಟುಂಬಗಳಿಗೆ ಅವರು ಕೊಡುವಂಥ ಧನ ಸಹಾಯಕ್ಕೆ ದುಡ್ಡು ಬೇಕು, ಮತ್ತೆ ಸಂಚುಕೋರರಿಗೆ ಅವರು ಹಣ ಒದಗಿಸ್ಬೇಕು, ಮತ್ತೆ ಅವರು ಎಲ್ಲಿ ತಮ್ಮ ಆ ಮನೆಗಳನ್ನ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಎಲ್ಲಿ ಅವರು ಸಂಚು ಮಾಡಲಿಕ್ಕೆ ಒಂದು ಬಿಡಾರವನ್ನು ಹೂಡಿರ್ತಾರೆ, ಆ ಸುತ್ತಮುತ್ತಲು ಜನಗಳ ಒಂದು ಸಪೋರ್ಟ್ ಅವ್ರಿಗೆ ಬೇಕಾಗುತ್ತೆ. ಸ್ಥಳೀಯರ ಒಂದು ಸಪೋರ್ಟಿಗಾಗಿ ಸ್ಥಳೀಯರನ್ನೂ ಕೂಡ ಅವರು ಅಲ್ಲಿ ದುಡ್ಡುಗಳನ್ನ ಕೊಟ್ಟು ಭಯೋತ್ಪಾದಕರು ಅಲ್ಲಿ ಬದುಕ್ತಿರ್ತಾರೆ. ಯಾಕೆಂದ್ರೆ ಅವ್ರ ಸೇಫ್ಟಿ ಮುಖ್ಯ. ಯಾರಿಗೂ ಯಾರಿಗೂ ಯಾರು ಜನರು ಅವ್ರ ಬಗ್ಗೆ ಇನ್ನೊಂದು ಕಡೆ ಹೇಳಬಾರದು, ಹೊರಗಡೆ ಏನು ಬಿಟ್ಕೊಡ್ಬಾರದು ಅವ್ರ ಸೀಕ್ರೆಟ್ ಅಂತ ಹೇಳಿ ಸ್ಥಳೀಯರನ್ನು ಅವರು ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ತಾರೆ. ಮತ್ತೆ ಇಷ್ಟೆಲ್ಲ ಅಪಾರ ಪ್ರಮಾಣದ ತುಂಬಾ ಲೈಕ್ ಅಡ್ವಾನ್ಸ್ ಟೆಕ್ನಾಲಜಿ ಅಮ್ಯುನಿಷನ್ಸ್ಗಳೆಲ್ಲ ಟೆರರಿಸ್ಟ್ಗಳು ಕೊಂಡ್ಕೊಂತಿರ್ತಾರೆ. ಇದಕ್ಕೆಲ್ಲ ಸಾಕಷ್ಟು ಕೋಟ್ಯಾನು ಕೋಟಿ ದುಡ್ಡುಗಳು ಬೇಕು. ಇದೆಲ್ಲ terrorism ಫಂಡಿಂಗ್ ಇಂದ ಬರ್ತಾ ಇದೆ. ಯಾವ್ದ್ರಿಂದ ಬರ್ತಾ ಇದೆ ಇದೆಲ್ಲ ಅಂದಾಗ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ, ಇಪ್ಪತ್ತಾರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ನಡೆಸಿತ್ತು. ಈ ಕುರಿತಾದ ಒಂದು ನಿರ್ಣಯ ಅದರಲ್ಲಿ ಅಂಗೀಕರಿಸಿತ್ತು. ಭಯೋತ್ಪಾದಕರ ಚಟುವಟಿಕೆಗಳಿಗೆ, ಘಟನೆಗಳಿಗೆ ಹೆಚ್ಚುವ ಮೂಲವನ್ನ ನೋಡಿದರೆ ಅವಿಗೆ ಎಲ್ಲಿಂದನೋ ದೊಡ್ಡ ಫಂಡು ಅವ್ರಿಗೆ ಹೋಗ್ತಾ ಇದೆ, ಇದಕ್ಕೆ ನಾವು ಕಡಿವಾಣ ಹಾಕಬೇಕು ಅಂತ ಹೇಳಿ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅನ್ನೋ ಒಂದು ಸಂಘಟನೆಯನ್ನ ಹುಟ್ಟಾಕ್ತು.
ಉಗ್ರ ಹಣಕಾಸು ಮೂಲಗಳನ್ನು ತಡೆಯಲು ಜಗತ್ತಿನ ವಿವಿಧೆಡೆ ಇವರು ದೇಶದೊಳಗೆ ಕಾರ್ಯನಿರ್ವಹಿಸ್ತಾ ಇತ್ತು. ಇದು ಪರಿಹಾರ ಕ್ರಮಗಳು ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಏನು ಎಫ್ ಎ ಟಿ ಎಫ್ ಅಂತ ಏನು ಇದೆ, ಇಪ್ಪತ್ತಾರರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತಾರ ವರದಿಯಲ್ಲಿ ಇಪ್ಪತ್ತೈದರ ಜನವರಿ ಪ್ರಕಟಿಸಿದ್ದು terror funding ತಡೆಗೆ ಕೆಲವು ಕ್ರಮಗಳನ್ನು ಸೂಚಿಸಿತ್ತು. ಏನ ಕ್ರಮಗಳು ಅಂತಂದ್ರೆ, ಆರ್ಥಿಕ ಅಪರಾಧ ಎಂದು ಪರಿಗಣಿಸೋದು. ಅಂತಂದ್ರೆ ಭಯೋತ್ಪಾದಕ ಸಂಘಟನೆಗಳಿಗೆ ಹಣ ಒದಗಿಸುವ ವ್ಯಕ್ತಿಯಾಗಲಿ ಅಥವಾ ಯಾವುದೇ ಒಂದು ಸಂಘಟನೆ, ಸಂಘ ಸಂಸ್ಥೆಗಳಾಗಲಿ ಅದು ಆರ್ಥಿಕ ಅಪರಾಧ ಅಂತ ಪರಿಗಣಿಸಬೇಕು, ಆ ದೇಶದ ನ್ಯಾಯಾಂಗ ವ್ಯವಸ್ಥೆ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ. ಇನ್ನೊಂದು ಆಸ್ತಿ ಜಪ್ತಿ. ಭಯೋತ್ಪಾದಕರು ಮತ್ತು ಅವರ ಸಂಘಟನೆಗಳಿಗೆ ಸೇರಿದ ಹಣ ಮತ್ತು ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ಳೋದು ಅಥವಾ ಅದನ್ನು ನಾಶಪಡಿಸೋದು. ಮತ್ತು ಅನುಮಾನಾಸ್ಪದವಾದಂಥ ಅನುಮಾನಾಸ್ಪದವಾದಂಥ ವಹಿವಾಟುಗಳ ಮೇಲೆ ಹದ್ದಿನ ಕಣ್ಣಿಡೋದು. ಯಾವುದೋ ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಸಂಘಟನೆಗಳು ನೇರವಾಗಿ I S I S ಅಥವಾ ತಾಲಿಬಾನ್ ಇಂಥ ಉಗ್ರ ಸಂಘಟನೆಗಳಿಗೆ ಅವರನ್ನ ಅವರು ತೊಡಗಿಸ್ಕೊಂಡಿದ್ರೆ, ಅಂತ ಅವರು ಆ ಸಂಘಟನೆಗಳಿಂದ ಹಣ ಹೋಗ್ತಿದ್ರೆ, ಅದರ ಅನುಮಾನಾಸ್ಪದ ಕ್ರಮ ಏನಾದ್ರು ಬಂದ್ರೆ ಅದಕ್ಕೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ಒಂದು ಮೂರನೇ ಒಂದು ಇದಾಗಿತ್ತು. ನೋಡಿ, ಇನ್ನೊಂದು ಅಂಕಿಅಂಶ ನಿಮಗೆ ಹೇಳ್ತೀನಿ. ಭಯೋತ್ಪಾದಕ ಸಂಘಟನೆಗಳಿಗೆ ಕಾನೂನಾತ್ಮಕವಾಗಿ ಯಾವ ಹಣವೂ ಹೋಗಲ್ಲ. ಯಾಕೆಂದ್ರೆ ಯಾವುದೋ ಒಂದು ಸರಿಯಾದ ರೀತಿಯಲ್ಲಿ ಒಂದು ವೈಟ್ ಮನಿ ಅನ್ನೋದು terrorism ಫಂಡಿಗೆ ಹೋಗಲ್ಲ. ಹೀಗಾಗಿ ಇವು ಎಷ್ಟು ಫಂಡು ಒಟ್ಟು ಮೊತ್ತಾರೆ ಅಧಿಕೃತ ಅಂಕಿಅಂಶಗಳನ್ನ ಎಷ್ಟು ಸಂಗ್ರಹಿಸುತ್ತೆ ಅನಧಿ ಅನಧಿಕೃತವಾಗಿ ಟೆರರಿಸ್ಟ್ಗಳು ಅಂತಂದ್ರೆ, ಪ್ರಮುಖ ಜಾಗತಿಕ ಸಂಘಟನೆಗಳು ಕಾಲ ಕಾಲಕ್ಕೆ ಈ ಬಗ್ಗೆ ನಿಖರವಾದಂಥ ಮಾಹಿತಿ ಇಲ್ಲದೆ ಇದ್ರೂ ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಅಂದಾಜು ವಿವರಗಳನ್ನ ಪ್ರಕಟಿಸುತ್ತೆ. United Nation Office and Drugs and Crime U N O D C ಪ್ರಕಾರ ಪ್ರತಿ ವರ್ಷ ಎಂಟು ನೂರರಿಂದ ಎರಡು ಸಾವಿರ ಶತಕೋಟಿ ಡಾಲರ್ನಷ್ಟು ಹಣ ಭಯೋತ್ಪಾದಕ ಸಂಘಟನೆಗಳಿಗೆ ಹೋಗ್ತಾ ಇದೆ. ವೀಕ್ಷಕರೇ, ಗಮನ ಇಟ್ಟು ಕೇಳಿ. ಮತ್ತೆ ಇದರಿಂದ ಪಾಕಿಸ್ತಾನ ಮತ್ತೆ ಗ್ರೇ ಒಂದು ಏನಂತಾರೆ ಗ್ರೇ ಏರಿಯಾಗೆ ಬಂದಿದೆ. ಅಂದ್ರೆ ಎಫ್ ಎ ಟಿ ಎಫ್ ಅನ್ನೋದು ಏನಿದೆ, ಈ ಪಾಕಿಸ್ತಾನವನ್ನ ಮತ್ತೆ ಗ್ರೇ ಮತ್ತೆ ಬೂದು ಬಣ್ಣದ ಪಟ್ಟಿಗೆ ಸೇರಿಸಿದೆ. ಯಾಕೆ ಅಂತಂದ್ರೆ ಇವರು ನೇರವಾಗಿ ಟೆರರಿಸ್ಟ್ ಸಂಘಟನೆ ಜೊತೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದೆ, ಮತ್ತೆ ಮನಿ ಲಾಂಡ್ರಿಂಗ್ ಮತ್ತು terror funding ಅನ್ನ ಪ್ರೋತ್ಸಾಹಿಸಿದೆ ಅನ್ನೋ ಕಾರಣಕ್ಕೆ ಇದನ್ನ ಗ್ರೇ ಪಟ್ಟಿಗೆ ಎಫ್ ಎ ಟಿ ಎಫ್ ಈ ಪಾಕಿಸ್ತಾನ ದೇಶವನ್ನು ತಂದಿದೆ. ಎಫ್ ಎ ಟಿ ಎಫ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನನ್ನ ಗ್ರೇ ಪಟ್ಟಿಗೆ ಸೇರಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉಗ್ರರು ಹಣಕಾಸು ಮೂಲವನ್ನ ಪಾಕಿಸ್ತಾನ ಸ್ವಲ್ಪ ತಡೆದಿತ್ತು. ಆದ್ರಿಂದ ಆ ಗ್ರೇ ಪಟ್ಟಿಯಿಂದ ಅದನ್ನು ತೆಗೆದಿತ್ತು.
ಈ ಪ್ರಸ್ತುತ ವಿದ್ಯಮಾನಗಳನ್ನೆಲ್ಲ ನೋಡಿದಾಗ, ಪ್ರಸ್ತುತ ಘಟನೆ ನಡೆದಿದ್ದೆಲ್ಲ ನೋಡಿದಾಗ ಮತ್ತೆ ಇದು ಗ್ರೇ ಏರಿಯಾಗೆ ಬಂದಿದೆ. ಪಾಕಿಸ್ತಾನ ಒಂದೇ ಅಲ್ಲ ವೀಕ್ಷಕರೇ, ಪ್ರಸ್ತುತ ವಿಶ್ವದ ಇಪ್ಪತ್ತೊಂದು ದೇಶಗಳು ಗ್ರೇ ಪಟ್ಟಿಗೆ ಬಂದಿದೆ. ಯಾವ್ಯಾವುದು ಅಂತ ಹೇಳ್ತೀನಿ ಕೇಳಿ. ಈ ಪೈಕಿ ಮುಖ್ಯವಾಗಿ ಸಿರಿಯಾ, ನೈಜೀರಿಯಾ, ವಿಯೆಟ್ನಾಂ, ದಕ್ಷಿಣ ಆಫ್ರಿಕಾ ಸೇರಿದೆ. ಇರಾನ್ ಮತ್ತು ಉತ್ತರ ಕೊರಿಯಾ ಮತ್ತು ಮಯನ್ಮಾರ್ ಗ್ರೇ ಅಲ್ಲ, ಕಪ್ಪು ಪಟ್ಟಿಗೆ ಸೇರಿದೆ. ಹಾಗಾಗಿ ಈ ಗ್ರೇ ಅಥವಾ ಕಪ್ಪು ಪಟ್ಟಿಗೆ ಸೇರಿದ್ರೆ ಪರಿಣಾಮ ಏನು ಅಂತಂದ್ರೆ, ಯಾವುದೇ ದೇಶ ಗ್ರೇ ಅಥವಾ ಕಪ್ಪು ಪಟ್ಟಿಗೆ ಸೇರಿದರೆ ಅದು ಆ ವ್ಯತಿರಿಕ್ತ ಪರಿಣಾಮ ಆ ದೇಶಕ್ಕೆ ಏನಾಗತ್ತೆ ಅಂತಂದ್ರೆ ಅರ್ಥವ್ಯವಸ್ಥೆ ಅಂದ್ರೆ ಆರ್ಥಿಕ ವ್ಯವಸ್ಥೆ ಕುಸಿದು ಹೋಗುತ್ತೆ. ಯಾಕೆ ಅಂತಂದ್ರೆ ಬಂಡವಾಳ ಹೂಡಿಕೆದಾರರು ಮತ್ತೆ ಯಾವುದೇ ತರದ ಒಂದು ವಿಶ್ವ ಬ್ಯಾಂಕಿನ ಫಂಡಿಂಗ್ ಆಗ್ಲಿ, ಬಂಡವಾಳ ಹೂಡಿಕೆದಾರರಾಗ್ಲಿ ಆ ದೇಶಕ್ಕೆ ಬಂದು ಹೂಡಿಕೆ ಮಾಡೋದಿಲ್ಲ. ಯಾಕೆಂದ್ರೆ ಅವರ ನಂಬಿಕೆ ಕಳ್ಕೊಂಡ್ಬಿಟ್ಟಿರ್ತಾರೆ. ಇನ್ನ ಈ ಫಂಡಿಂಗ್ ವಿಚಾರಕ್ಕೆ, ಈ terrorism ಫಂಡಿಂಗ್ ವಿಚಾರಕ್ಕೆ ಬಂದಾಗ ಇಲ್ಲಿ ಮೂರು ವಿಧವಾದಂತ terrorism ಗೆ ಫಂಡಿಂಗ್ ಹೋಗ್ತಾ ಇದೆ. ಯಾವುದು ಅಂತಂದ್ರೆ, ಒಂದು ಮೇಜರ್ ಫಂಡಿಂಗ್ terrorism ಗೆ ಹೋಗ್ತಾ ಇರೋದು ಡ್ರಗ್ ಮಾಫಿಯಾ, ಮಾದಕ ದ್ರವ್ಯಗಳ ಕಳ್ಳ ಸಾಗಾಣಿಕೆ. ಭಯೋತ್ಪಾದಕ ಸಂಘಟನೆಗೆ ಹಣ ಸಂಗ್ರಹಕ್ಕೆ ದೊಡ್ಡದಾದ ಮೂಲ ಅಂತಂದ್ರೆ ಮಾದಕ ಆ, ಮಾದಕ ದ್ರವ್ಯಗಳ ಕಳ್ಳ ಸಾಗಾಣಿಕೆ ಅಂತ ಜನರಲ್ ಆಫ್ ಡಿಫೆನ್ಸ್ ಸ್ಟಡೀಸ್ ಅನುಸಾರ ಒಂದು ಅಂಕಿಅಂಶ ಕೊಡುತ್ತೆ. ಮಾದಕ ದ್ರವ್ಯಗಳ ವಹಿವಾಟು ಸರಿಸುಮಾರು ಆರ್ನೂರ ಐವತ್ತು ಶತಕೋಟಿ ಡಾಲರ್ನಷ್ಟು terrorism ಗೆ ಬರ್ತಾ ಇದೆ ಅಂತ ಅಂಕಿಅಂಶ ಕೊಡುತ್ತೆ. ಈ ಹಣದ ದೊಡ್ಡ ಪಾಲು ಆರ್ನೂರ ಐವತ್ತು ಕೋಟಿ ಡ್ರಗ್ಸ್ ಇಂದ, ನಾವು ಏನ್ ಡ್ರಗ್ಸ್ ಮಾಫಿಯಾದಿಂದ ಆರ್ನೂರ ಐವತ್ತು ಕೋಟಿ ಸಂಗ್ರಹ ಆಗ್ತಾ ಇದೆ ಅಂತಂದ್ರೆ ಇದರ ಸಿಂಹ ಪಾಲು ಭಯೋತ್ಪಾದಕ ಸಂಘಟನೆಗಳಿಗೆ ಸೇರ್ತಾ ಇದೆ. ಅವುಗಳ ಪ್ರಮುಖರಿಗೆ ಈ ಆಫ್ಘಾನಿಸ್ತಾನ, ತಾಲಿಬಾನು ಮತ್ತೆ ಈ ಪಾಕಿಸ್ತಾನ ಮತ್ತೆ ಇದೆಲ್ಲ ಈ ಕಜಕಿಸ್ತಾನ್ ಎಲ್ಲ ಮಾದಕ ದ್ರವ್ಯಗಳ ಕಳ್ಳ ಸಾಗಾಣಿಕೆಯಲ್ಲೇ ಬರೋಬ್ಬರಿ ಪ್ರತಿ ವರ್ಷಕ್ಕೆ ಸರಾಸರಿ ನಲವತ್ತು ಕೋಟಿ ಡಾಲರ್ಗಳ ಆದಾಯನ ಗಳಿಸುತ್ತಂತೆ ಆಫ್ಘಾನಿಸ್ತಾನ್, ತಾಲಿಬಾನ್ ಮತ್ತು ಏನು ಪಾಕಿಸ್ತಾನ್, ಕಜಕಿಸ್ತಾನ್ ಎಲ್ಲ. ಹಾಗೆ ಈ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಇವತ್ತು ಉಗ್ರ ಸಂಘಟನೆಗಳು. ಮಾದಕ ದ್ರವ್ಯ ಜಾಲವೇ ಈ ಈಶಾನ್ಯ ಭಾರತದಲ್ಲಿ ನಡೀತಾ ಇದೆ. ಮಯನ್ಮಾರ್ನಿಂದ ಈ ಮಾದಕ ದ್ರವ್ಯಗಳು ಕಳ್ಳ ಸಾಗಾಣಿಕೆ ಆಗ್ತಾ ಇದೆ ಅಂತ ಕೆಲವೊಂದು ಮಾಹಿತಿ ಇದೆ. ಇದು ಥೈಲ್ಯಾಂಡ್ವರೆಗೂ ವಿಸ್ತರಿಸಿದೆ ಅಂತ ಹೇಳಿದೆ. ನೋಡಿ, ಎಷ್ಟು ದೊಡ್ಡ ಜಾಲ ಇದು. ಇನ್ನು ಎರಡನೇದು, ಎರಡನೆಯ ಒಂದು ರಿಸೋರ್ಸ್, ಯಾವ ರಿಸೋರ್ಸ್ ಇಂದ ಫಂಡ್ಸ್ ಹೋಗ್ತಾ ಇದೆ ಅಂತಂದ್ರೆ kripto currency ಅಂತ ನಿಮ್ಗೆ ಕೇಳಿರ್ಬೋದು, ಇತ್ತೀಚೆಗೆ ಶುರು ಆಗಿರೋದು ಇದು. ಎಫ್ ಟಿ ಎ ಎಫ್ ಪ್ರಕಾರ ಭಯೋತ್ಪಾದಕ ಸಂಘಟನೆಗೆ ಎರಡನೇ ಮೂಲ kripto currency ಬಳಕೆ ಅಂತ. ಯಾಕೆ kripto currency ಬಳಸ್ತಾರೆ ಅಂತಂದ್ರೆ, kripto currency ಸುಲಭವಾಗಿ ಎಲ್ಲಿ ಬೇಕಾದ್ರೂ ಎಕ್ಸ್ಚೇಂಜ್ ಮಾಡ್ಬೋದು, ವಿನಿಮಯ ಮಾಡ್ಬೋದು. ಮತ್ತು ಇದರಲ್ಲಿ ಪ್ರಮುಖ ಕಾರಣ ಇದರಲ್ಲೇ ಯಾಕೆ ಅಂತಂದ್ರೆ, ಇದು ಗುರುತನ್ನು ಮರೆಮಾಚುವಂತಹ ಒಂದು ಸುಲಭ ವಿಧಾನ ಇದೆ. ಇದರಲ್ಲಿ ಗುರುತಿನ ಚೀಟಿ ಅಥವಾ I D ಕಾರ್ಡ್ಗಳು ಇದಕ್ಕೆ ಅವಶ್ಯಕತೆ ಇಲ್ಲ. kripto currency ಹೆಚ್ಚೆಚ್ಚು ಬಳಕೆ ಮಾಡುತ್ತಿದ್ದಾರೆ ಇವಾಗ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಯೋತ್ಪಾದಕ ಸಂಘಟನೆಗಳು ನೋಡಿ, ಒಂದು ಅಂಕಿಅಂಶ ಕೊಡ್ತೀನಿ, kripto currency ಮೂಲಕ ಎಪ್ಪತ್ತೈದು ಕೋಟಿ ಡಾಲರ್ ಸಂಗ್ರಹಿಸಿದ್ದಾರೆ. ಇತ್ತೀಚೆಗಷ್ಟೇ ಹಮಾಸ್ ದಾಳಿ ನಡೀತು. ಹಮಾಸ್ ಮತ್ತು ಪ್ಯಾಲೆಸ್ಟೀನ್ ಇಸ್ಲಾಮಿಕ್ ಜಿಹಾದ್ ಸಂಘಟನೆ ನಡೆದಾಗ ಈ ಸೇರಿದ ಕ್ರಿಪ್ಟೋ ಕರೆನ್ಸಿಯ ವ್ಯಾಲೆಟ್ನಲ್ಲಿ ಎಷ್ಟು ಅಂಕಿ ಅಂಶ ಕೊಡ್ತಾರೆ, ನಾಲ್ಕು ಪಾಯಿಂಟ್ ಒಂದು ಕೋಟಿ ಡಾಲರ್ ಮತ್ತು ಒಂಬತ್ತು ಪಾಯಿಂಟ್ ಮೂರು ಕೋಟಿ ಡಾಲರ್ ಸಂಗ್ರಹವಾಗಿದೆಯಂತೆ ಹಮಾಸ್ ಮತ್ತು ಪ್ಯಾಲೆಸ್ಟೀನ್ ದಾಳಿಗಳೆಲ್ಲ ನಡಿಬೇಕಾದ್ರೆ. ಈ ವಾಲ್ ಸ್ಟ್ರೀಟ್ ಜರ್ನಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲಿ ಪ್ರಕಟಿಸಿದ ವರದಿ ಇದು. ಟಿ ಆರ್ ಎಂ ಲ್ಯಾಬ್ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಟ್ಕಾಯಿನ್ ಮೂಲಕನೂ ಇನ್ನೂರ ನಲವತ್ತರಷ್ಟು ಹೆಚ್ಚಳ ಹಣ ಸಂಪಾದಿಸಿದ್ದಾರಂತೆ. ಅಂದ್ರೆ ನೋಡಿ, ಒಂದು ಡ್ರಗ್ ಮಾಫಿಯಾ, ಇನ್ನೊಂದು kripto currency, ಇದರಿಂದ ಬಹಳ ಸುಲಭವಾಗಿ ಇದು ಮಾಡ್ತಿದ್ದಾರೆ. ಈಗ ಇನ್ನೊಂದು ಹೊಸದು ಹುಟ್ಕೊಂಡಿದೆ ವೀಕ್ಷಕರೇ, ಮೂರನೇ ದಾರಿ ಹುಡ್ಕೊಂಡಿದ್ದಾರೆ ಭಯೋತ್ಪಾದಕರು, crowd funding ಅಂತ ನೀವು ಕೇಳಿರ್ಬೋದು. crowd funding ಏನ್ ಗೊತ್ತಾ, ಬಹಳ ಸುಲಭ ಇದು. ಆರ್ಥಿಕವಾಗಿ ದುರ್ಬಲರಾಗಿರ್ತಾರಲ್ಲ, ಹಣ ಸಹ ಬಡವರಾಗಿರ್ತಾರೆ, ಅವರಿಗೆ ಏನೋ ಒಂದು ದೊಡ್ಡ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಅವರಿಗೆ ಹಾಸ್ಪಿಟ್ಲಿಗೆ ಖರ್ಚು ಮಾಡಲಿಕ್ಕೆ ಹಣ ಇರೋದಿಲ್ಲ. ಮತ್ತೆ ಕೆಲವರು ಬಡವರು, ಅವರು ದೊಡ್ಡ ದೊಡ್ಡ ಓದುಗಳು, ಇಂಜಿನಿಯರಿಂಗು, ಡಾಕ್ಟರ್ ಓದಬೇಕಾಗಿರುತ್ತೆ, ಶೈಕ್ಷಣಿಕ ಖರ್ಚುಗಳಿಗೆ ಅವ್ರ ಹತ್ರ ದುಡ್ಡಿರೋದಿಲ್ಲ. ಆಗ ಈ ಒಂದು crowd funding ಅನ್ನ ವಿಧಾನವನ್ನ ಒಂದು ಸುಲಭ ಉಪಾಯವನ್ನ ಕಂಡುಕೊಳ್ತಾರೆ ಟೆರರಿಸ್ಟ್ಗಳು. ಏನು ಅಂತಂದ್ರೆ ಒಂದು ಟ್ರಸ್ಟ್ ಮಾಡ್ಕೊಳ್ಳೋದು. ಏನು ಬೀದಿ ಬೀದಿಗೊಂದು ಟ್ರಸ್ಟ್ ಹುಟ್ಕೊಳ್ಳುತ್ತೆ. ಅವಾಗ ಆ ಟ್ರಸ್ಟ್ಗಳ ಮೂಲಕ ವಿವಿಧ ವಿವಿಧ ಫೋನ್ ನಂಬರ್ಗಳನ್ನ ಕಲೆಕ್ಟ್ ಮಾಡ್ಕೋತಾರೆ. ಈಗೇನು ಎಲ್ಲ ಫೋನ್ ನಂಬರ್ಗಳು ಎಲ್ಲ ಸಿಕ್ಬಿಡತ್ತೆ ಇವಾಗ. ಈ ಫೋನ್ ನಂಬರ್ಗಳು ಕಲೆಕ್ಟ್ ಮಾಡ್ಕೊಳ್ಳೋದು, ನಿಮ್ಮ ಹುಟ್ಟುಹಬ್ಬದ ದಿವಸ, ನಿಮ್ಮ ಮ್ಯಾರೇಜ್ ಆನಿವರ್ಸರಿ ದಿವಸ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇಂತಿಂತ ನಮ್ಮದೊಂದು ಫೆಡರೇಷನ್ ಇದೆ, ಒಂದು ಟ್ರಸ್ಟ್ ಇದೆ, ಟ್ರಸ್ಟಿಂದ ಬಡ ಮಕ್ಕಳಿಗೆ ಓ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡ್ತೀವಿ, ಮತ್ತೆ ಬಡವರಿಗೆ ಕ್ಯಾನ್ಸರ್ ಚಿಕಿತ್ಸೆಗಳು, ಮತ್ತೆ ಕಾರ್ಡಿಯೋ ಅರೆಸ್ಟ್ ಚಿಕಿತ್ಸೆಗಳು, ಇಂಥ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಸಹಾಯವನ್ನು ನಾವು ಮಾಡ್ತಿದ್ದೇವೆ, ದಯಮಾಡಿ ನೀವು ಉದಾರ ಮನಸ್ಕರಾಗಿ ಧನ ಸಹಾಯ ಮಾಡಿ ಅಂತ ಕೇಳ್ಬಿಡ್ತಾರೆ. ಲಕ್ಷಾಂತರ ರೂಪಾಯಿ ದುಡಿಯೋರು ಒಂದು I T benefit ಸಿಗತ್ತೆ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತೀರಿ, ಹತ್ತು ಐವತ್ತು ಸಾವಿರ ಕೊಟ್ಬಿಡ್ತೀರಿ. ಅಂಥದ್ದು ಎಷ್ಟು ಜನ ಹತ್ರ ಕಲೆಕ್ಟ್ ಮಾಡ್ತಾರೆ ಗೊತ್ತಾ ಅವರು? ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾನು ಕೂಡ ಒಂದು ಟ್ರಸ್ಟ್ ಮಾಡ್ಬೋದು. ಟ್ರಸ್ಟ್ ಮಾಡಿ ಈಸಿಯಾಗಿ ಅದನ್ನ ಇನ್ಕಮ್ ಟ್ಯಾಕ್ಸ್ ಅಂಡರ್ ಡಿಡಕ್ಷನ್ಸ್ ಬರಲಿ ಅಂತ ಹೇಳಿ ಒಂದು ರಿಜಿಸ್ಟ್ರೇಷನ್ ಫೀಸ್ ಕಟ್ಬಿಟ್ಟು ಅದನ್ನ ಇನ್ಕಮ್ ಟ್ಯಾಕ್ಸ್ ಅಂಡರ್ ಡಿಡಕ್ಷನ್ಸ್ ತರಿಸ್ಬೋದು. ನಾನು ಯಾರು ಬೇಕಾದ್ರೆ ಟ್ರಸ್ಟ್ ಒಂದು ಮಾಡ್ಬೋದು. ಅಂತ ಟ್ರಸ್ಟ್ಗಳು ಮಾಡ್ಕೊಳ್ಳೋದು, ದೊಡ್ಡ ದೊಡ್ಡ ಫೆಡರೇಷನ್ಗಳು ಮಾಡ್ಕೊಳ್ಳೋದು, ಮಾಡಿಕೊಂಡು ಸಂಘ ಸಂಸ್ಥೆಗಳು ಮಾಡಿಕೊಂಡು ಅದನ್ನ ಲೀಗಲ್ ಆಗಿ ಹಣವನ್ನ ಪೂಲ್ ಫಂಡಿಂಗ್ ಅಂದ್ರೆ crowd funding ತರ ಮಾಡಿಬಿಟ್ಟು ಅದನ್ನ ಭಯೋತ್ಪಾದಕರ ಫಂಡಿಗೆ ಟರ್ನ್ ಮಾಡ್ತಾ ಇದ್ದಾರೆ, ಅದನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ.
ನೋಡಿ, ಎಷ್ಟು ದೊಡ್ಡ ಜಾಲ ನಮ್ಗೆ ಗೊತ್ತಾಗೋದಿಲ್ಲ. ಇದನ್ನೆಲ್ಲ ತಡೆಗಟ್ಟಬೇಕು ಅಂತಂದ್ರೆ ನೋಡಿ, ದಯಮಾಡಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಹಿಂದೂಗಳೆಲ್ಲರೂ ಎಚ್ಚೆತ್ಕೊಳ್ಳಿ. ಯಾರು ನಿಮ್ಗೆ ಫೋನ್ ಮಾಡಿ ಇಂಥ ಇಂಥ ಒಂದು ಟ್ರಸ್ಟು, ಇಂಥ ಸಂಘ ಸಂಸ್ಥೆಗಳಿಂದ ನಾವು ಹಣ ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನೀವೇನೋ ಕೊಟ್ಬಿಡ್ತೀರಾ, ಟ್ಯಾಕ್ಸ್ ಡಿಡಕ್ಷನ್ಸ್ ಆಗಲಿ, A T C under deductions ಬರಲಿ ಅಂತ ಕೊಟ್ಬಿಡ್ತೀರಾ. ಮೂಲ ಎಲ್ಲಿಗೆ ಹೋಗ್ತಾ ಇದೆ ಅಂತ ಯೋಚನೆ ಮಾಡಿ. ಇನ್ನೊಂದು ದೊಡ್ಡ ಮಹತ್ತಾದಂತಹ ಒಂದು ನಾವು ಕ್ರಾಂತಿಯನ್ನ ಕೈಗೊಳ್ಳಬೇಕೆಲ್ಲ ಹಿಂದೂಗಳು. ಏನು ಅಂತಂದ್ರೆ ನೋಡಿ, ಮುಸಲ್ಮಾನರಲ್ಲಿ ಒಂದು ವಾಡಿಕೆ ಇದೆ. ಅವ್ರು ಎಂತೆಂಥ ದೊಡ್ಡ ವ್ಯಾಪಾರಗಳು, ಸಣ್ಣ ವ್ಯಾಪಾರಗಳು ಯಾರೇ ಆಗಲಿ, ಅವರು ಅವ್ರದ್ದೊಂದು ಆಚರಣೆ ಇದೆ. ಅವ್ರು ದುಡಿದಂಥ ದುಡ್ಡಲ್ಲಿ ಒಂದು ಇಷ್ಟು ಪರ್ಸೆಂಟೇಜ್ ದುಡ್ಡನ್ನ ಅವ್ರ ಧರ್ಮದ ಆಚರಣೆಗಳಿಗೆ, ಒಂದು ಇಸ್ಲಾಮಿಕ್ ದಾನ ಧರ್ಮಗಳಿಗೆ ಅವರು ಉಪಯೋಗಿಸ್ತಾರಂತೆ, ಅಂತ ತೆಗೆದಿಡ್ತಾರಂತೆ. ಅವ್ರು ಇಂಥದ್ದಕ್ಕೆ ಉಪಯೋಗಿಸ್ತಾರೆ, ಇಂಥದ್ದಕ್ಕೆ ಉಪಯೋಗಿಸಲ್ಲ ಅಂತ ನಿಮ್ಗೆ ಏನಾದ್ರೂ ಗೊತ್ತಾ? ತೊಗೊಂಡೋಗಿ ಅವರ ಆ ಮಸೀದಿಗಳ ಆ ಮೌಲ್ವಿಗಳಿಗೆ ಕೊಡ್ತಾರೆ. ಮೌಲ್ವಿಗಳು ಈ ಫಂಡ್ಗಳನ್ನ ಎಲ್ಲಿ ಡೈವರ್ಟ್ ಮಾಡಿ ಯಾವ ಒಂದು ಭಯೋತ್ಪಾದಕ ಸಂಘಟನೆಗಳಿಗೆ ತಲುಪಿಸ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ನಿಮಗೆ ಕೇಳುವಂತ ಒಂದು ನಿಮ್ಮಲ್ಲಿ ಸವಿನಯ ಮನವಿ ಮಾಡೋದು, ಆರ್ಥಿಕವಾದ ಕ್ರಾಂತಿಯನ್ನ ನಾವು ಮುಸಲ್ಮಾನರ ವಿರುದ್ಧ ಮಾಡಬೇಕಾಗಿದೆ ಇವತ್ತು. ತರಕಾರಿ, ಹಣ್ಣು, ಹಂಪಲುಗಳನ್ನ ಎಷ್ಟೋ ಜನ ನೋಡ್ತಿದ್ದೀನಿ, ಎಷ್ಟೋ ಜನ ಹಿಂದೂಗಳು ಮುಸಲ್ಮಾನರ ಹತ್ರ ಒಂದು ವ್ಯಾಪಾರ ಮಾಡ್ತಿದ್ದಾರೆ. ಬಿಡಿ ಅದನ್ನ, ಮುಸ್ಲಿಮೇತರರಿಗೆ ನಿಮ್ಮ ವ್ಯಾಪಾರ ಕೊಡಿ. ಅವನ್ ಜೈನ್ ಆಗ್ಲಿ, ಸಿಕ್ಕನಾಗ್ಲಿ, ಪಂಜಾಬಿ ಆಗ್ಲಿ, ಅವನ್ ಶೆಟ್ಟಿ ಆಗ್ಲಿ, ಅವ್ನ್ ವೈ ಅವ್ನ್ ಯಾರೇ ಮಾರ್ವಾಡಿ ಆಗ್ಲಿ, ಅವ್ನ್ ಹಿಂದೂ ಯಾವುದೇ ಆಗಿರಲಿ, ಯಾವುದೇ ಜನಾಂಗಕ್ಕೆ ಕೊಡಿ, ಮುಸಲ್ಮಾನರಿಗೆ ಕೊಡಬೇಡಿ. ಯಾಕೆ ಅಂತಂದ್ರೆ ನೀವು ಕೊಡುವಂತ ವ್ಯಾಪಾರದಿಂದ ಅವರು ತಾವು ಬದುಕಿ ಭಯೋತ್ಪಾದಕರನ್ನು ಬದುಕಿಸ್ತಿದ್ದಾರೆ, ಭಯೋತ್ಪಾದಕರನ್ನು ಬೆಳೆಸ್ತಿದ್ದಾರೆ. ಅಂಕಿಅಂಶಗಳೆಲ್ಲ ನಿಮ್ಮ ಮುಂದೆ ಇಷ್ಟಿಟ್ಟಿದ್ದೀನಿ. ಸಿರಿಯಾದಲ್ಲಿ I S I S ನ ಉಪಸಂಘಟನೆ ಕೂಡ ಹಲವು ಬಾರಿ crowd funding ಇಂದ ಫಂಡ್ ಪಡೆದಿದೆಯಂತೆ. ಇದೆಲ್ಲ ನಾವು ಸಾರು ಸಗಟು ನೋಡೋದಾದ್ರೆ ನಿಮಗೆ ಕೆಲವೊಂದು ನಮ್ಮ ಕೈಲಿದೆ ತಡೆಯುವಂಥದ್ದು. ಈಗ ಡ್ರಗ್ ಮಾಫಿಯಾಗಳೆಲ್ಲ ಗೌರ್ಮೆಂಟ್ ಮಾಡಬೇಕು, ಗೌರ್ಮೆಂಟ್ ಮಾಡ್ಕೊಳ್ತಾರೆ ಅದನ್ನ, ಅದಕ್ಕೆ ಕ್ರಮ ಕೈಗೊಳ್ತಾರೆ. ಅದು ಕಾನೂನಾತ್ಮಕವಾಗಿ ನಡೆಯುವಂಥ ಒಂದು ಚಟುವಟಿಕೆ. ಅದೆಲ್ಲ ಅದನ್ನ ಕಾನೂನಾತ್ ಕಾನೂನಿನ ಅಡಿಯಲ್ಲೇ ಅದನ್ನ ತಡಿಬೇಕು. ಈ kripto currency ನಮಗೆ ಅದೆಲ್ಲ ಗೊತ್ತಿರೋದಿಲ್ಲ ವ್ಯವಹಾರ. ಈ ಒಂದು crowd funding ನಾವು ತಡಿಬೋದು. ಸಂಘ ಸಂಸ್ಥೆಗಳು ಕೊಡಬೇಡಿ, ಪ್ರತಿಷ್ಠಿತ ರೆಡ್ ಕ್ರಾಸು, ಆಮೇಲೆ ಲಯನ್ಸ್ ಕ್ಲಬ್, ರೋಟ್ರಿ ಇಂಥದಕ್ಕೆ ಕೊಡಿ. ಇಲ್ಲಾಂದ್ರೆ ನೀವೇ ಖುದ್ದಾಗಿ ಹೋಗಿ ಯಾರಾದರೂ ನಿಮಗೆ ಗೊತ್ತಿರೋರು, ಪರಿಚಯ ಇರೋರು ಕಷ್ಟದಲ್ಲಿದ್ರೆ ಅಂಥವ್ರಿಗೆ ನೀವೇ ಸಹಾಯ ಮಾಡಿ, ದಯ ದಯಮಾಡಿ. ಗುರ್ತು ಪರಿಚಯ ಇಲ್ಲದ ಸಂಘ ಸಂಸ್ಥೆಗಳಿಗೆ ದಯಮಾಡಿ ಕೊಡಬೇಡಿ. ಮತ್ತು ಮುಸ್ಲಿಂ ವ್ಯಾಪಾರಿಗಳಿಗೆ ವ್ಯಾಪಾರ ಕೊಡಬೇಡಿ, ಮುಸ್ಲಿಮೇತರರಿಗೆ ಅಂದ್ರೆ ಹಿಂದೂಗಳಿಗೆ ವ್ಯಾಪಾರ ಕೊಡಿ. ಇದರಿಂದ ನಾವು ಒಂದಿಷ್ಟು ಪ್ರತಿಶತ ಪರ್ಸೆಂಟೇಜ್ ನಾವು ಭಯೋತ್ಪಾದಕರಿಗೆ ಹೋಗೋ ಫಂಡನ್ನು ತಡಿಬಹುದು. ಆರ್ಥಿಕವಾಗಿ ಅವರು, ನಾವು ಆರ್ಥಿಕವಾಗಿ ಅವ್ರ ಮೇಲೆ ಕ್ರಾಂತಿ ನಡೆಸಿದ್ರೆ, ಆರ್ಥಿಕವಾಗಿ ಅವರು ವೀಕ್ ಆದರೆ, ಅವರು ಬಲಹೀನರಾದರೆ ಇವೆಲ್ಲ ನಿಲ್ತದೆ. ಬರೀ ಹೋರಾಟ ಯುದ್ಧದಿಂದ ಯಾವುದನ್ನು ನಿಲ್ಲಿಸ್ಲಿಕ್ಕಾಗಲ್ಲ. ನಮ್ಮ ಪ್ರಯತ್ನವೂ ಬೇಕು, ಆರ್ಥಿಕ ಕ್ರಾಂತಿಯೂ ಆಗಬೇಕು ಮುಸಲ್ಮಾನರ ವಿರುದ್ಧ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.